ಹಾಂ ಸ್ನೇಹಿತರೆ, ನಾವು ವೇದ ನ್ಯಾಚುರಲ್ಸ್ ಸಿದ್ದೇಶಣ್ಣವ್ರು ಇದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೋಣ. ಸಿದ್ದೇಶಣ್ಣವ್ರೆ ನಮಸ್ಕಾರ.
ಸರ್ ನಮಸ್ತೆ.
ನಿಮ್ಮದು ಪರಿಚಯ ಮಾಡಿಕೊಂಡು ಈ ಗಾಣದ ಎಣ್ಣೆ ಇದು ಅಡ್ರೆಸ್ಸು ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡ್ತೀರಾ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಸರ್. ಸರ್ ನಮ್ಮ ಹೆಸರು ಸಿದ್ದೇಶ್ ಅಂತಂದೇಳಿ.
ಓಕೆ.
ಸರ್ ನಾವು ಇಲ್ಲಿ ಸ್ಟಾರ್ಟ್ ಮಾಡಿ 3 ವರ್ಷ ಆಯ್ತು ಇಲ್ಲಿಗೆ.
ಹಾಂ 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 ಹಾಂ
ಅಡ್ರೆಸ್ ಬಂದು ಶಾಂತಿನಗರ, ಮಾಳಪ್ಪನಹಟ್ಟಿ, chitradurga.
ಓಕೆ. ಹಾಂ ಹಾಂ ಓಕೆ.
ನೀವೇನಾರ ಮುರುಘಾ ಮಠದ ಕಡೆಯಿಂದ ಬಂದಾಗ ಇಂಡಿಯನ್ ಪೆಟ್ರೋಲ್ ಬಂಕ್ ಬರುತ್ತೆ, ಉಮಾಪತಿ ಪೆಟ್ರೋಲ್ ಬಂಕು, ಅದ್ರ ಬ್ಯಾಕ್ ಸೈಡಲ್ಲೇ ಇದೆ.
ಹಾಂ ಹಾಂ ಓಕೆ. ಹಾಂ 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 ಓಕೆ.
ಇಲ್ಲಿ.
ನೀವು ಇದನ್ನು ಇಲ್ಲಿ ಸ್ಟಾರ್ಟ್ ಮಾಡಿ 3 ವರ್ಷ ಆಯಿತು.
ಹೌದು ಸರ್, ಹೌದು.
ಇದಕ್ಕೂ ಮುಂಚೆ ನೀವು ಇದ್ರ ಬಗ್ಗೆ ಟ್ರೈನಿಂಗ್ ತೊಗೊಂಡಿದ್ರಾ?
ಹೌದು ಸರ್, ಹೌದು.
ಹಾಂ, ಎಲ್ಲಿ ಟ್ರೈನಿಂಗ್ ತೊಗೊಂಡಿದ್ರಿ?
ಸರ್ ನಮಗೆ CFTRI ಅಂತಂದೇಳಿ ಒಂದು ಟೀಮ್ ಇದೆ, ರಾಜ್ಯ ಸರ್ಕಾರದಿಂದ ಒಂದು ಟೀಮ್ ಇದೆ.
ಓಕೆ. ಹಾಂ ಹಾಂ
ಅಲ್ಲಿ ನಾವು ಟ್ರೈನಿಂಗ್ ತಗೊಂಡಿದ್ದೀವಿ ಸರ್. 3 days training ಇರುತ್ತೆ.
ಓಕೆ.
ಟ್ರೈನಿಂಗ್ ತಗೊಂಡು ಬಂದು ಇಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು ಸರ್.
ಹಾಂ ಓಕೆ ಓಕೆ.
ಹಾಂ ಸರ್.
ಸಿದ್ದೇಶಣ್ಣವರೇ, ಕೊಬ್ಬರಿನ ತುಂಬ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀರಾ ಅಂದರೆ ಈಗ ತಂದಿದ್ದೀರಾ ಅನ್ಸುತ್ತೆ ಈ ವೀಕಲ್ಲಿ.
ಸರ್ ಹೌದು ಸರ್, ಹೌದು. ಹಾಂ ಸರ್, ಹೌದು
ಓಕೆ, ಕೊಬ್ಬರಿ ಎಲ್ಲಿನ ತರ್ತೀರಾ, ಯಾವ ಕ್ವಾಲಿಟಿ ಇರುತ್ತೆ ಸ್ವಲ್ಪ ತೋರಿಸಿ.
ಸರ್. ನಾವು ಕೊಬ್ಬರಿನ ನಮ್ಮ ಲೋಕಲಲ್ಲೇ ನಾವು ಪರ್ಚೇಸ್ ಮಾಡ್ತಾ ಇದೀವಿ ಸರ್.
ಹ್ಞೂ ಓಕೆ. ಇಲ್ಲಿ ಸುತ್ತಮುತ್ತ ಏನು ಬೆಳೀತಾರೆ?
ಹೌದು ಸರ್, ಹೌದು.
ಓಕೆ.
ರೈತರ ಹತ್ರನೇ ನಾವು ಡೈರೆಕ್ಟಾಗಿ ಹೋಗಿ ನಾವೇ ಪರ್ಚೇಸ್ ಮಾಡ್ತಾ ಇದೀವಿ ಸರ್.
ಹ್ಞೂ
ಈ ಥರ ಕ್ವಾಲಿಟಿ ಇರುತ್ತೆ.
ಓಕೆ, ನೀವು ಅಂಗಡಿಯಿಂದ ಏನು ತರಲ್ಲ?
ಅಂಗಡಿಯಿಂದ ತರೋದಿಲ್ಲ ಸರ್, ಅಂಗಡಿಯಿಂದ ತರೋದಿಲ್ಲ.
ಓಕೆ ಓಕೆ.
ಮತ್ತೆ ನಮಗೆ ಶಾರ್ಟೇಜ್ ಬಂದಾಗ ನಾವು ಮಾರ್ಕೆಟ್ ಈಗ ಶ್ರೀರಾಮ್ಪುರ ಇದೆ, ಮತ್ತೆ ಹೊಸದುರ್ಗ ಇದೆ, ಅಥವಾ ತಿಪ್ಟೂರ್ ಇದೆ, ಅಲ್ಲಿಂದ ಸಹ ಪರ್ಚೇಸ್ ಮಾಡ್ತಾ ಇದೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇಲ್ಲಿ ನಮ್ಮ ರೈತರ ಹತ್ರ ಸಿಗುತ್ತೆ, ಎನಿ ಟೈಮ್ ಸಿಗುತ್ತೆ. ಅದು ಶಾರ್ಟೇಜ್ ಬಂದಾಗ ಮಾತ್ರ ಮಾರ್ಕೆಟಲ್ಲಿ ಹೋಗಿ ತಗೊಂಬರ್ತಾ ಇದೀವಿ.
ಓಕೆ, ನಾರ್ಮಲ್ ಆಗ ನೀವು ರೈತರಿಂದನೇ ತರ್ತೀರಾ?
ಹೌದು ಸರ್, ಹೌದು.
ಹಾಂ ಓಕೆ. ಇದೆಲ್ಲ ಎಣ್ಣೆ ಬಂದಾದ್ಮೇಲೆ ಹಿಂಡಿ ಸಿಗುತ್ತೆ.
ಹಾಂ ಸರ್, ಹೌದು.
ಈಗ ಹಿಂಡಿನ ಜಸ್ಟ್ ಕುಡಿಯೋದು, ಇದಕ್ಕಿನ್ನೂ ಟೈಮ್ ಇದೆ.
ಹಾಂ, ಇನ್ನೂ ಟೈಮ್ ಬೇಕಾಗುತ್ತೆ ಸರ್ ಅದನ್ನ.
ಈಗ ನಿಮ್ಮ ಓಕೆ, ಈಗ ನಿಮ್ಮ ಕೈಯಲ್ಲಿ ಇದು ಹಿಂಡಿ ರೆಡಿ ಇದೆ, ಇದು ಆಗಿರೋದು.
ಹೌದು ಸರ್, ಹೌದು.
ಓಕೆ, ಈ ಹಿಂಡಿ ಸ್ಟಾಕ್ ಇಟ್ಟಿದ್ರ ಇದನ್ನ ಉಪಯೋಗನ ಮಾಡ್ಬೋದು ಅಂತ ಹೇಳಿದ್ರೆ ಸ್ವಲ್ಪ ಈ ಹಿಂಡಿ ಬಗ್ಗೆ, ಆಮೇಲೆ ಯಾವ್ಯಾವ ಥರ ಉಪಯೋಗ ಆಗುತ್ತೆ, ಇದನ್ನ ಯಾರು ಬಳಸ್ಬೋದು, ಏನಕ್ಕೆ ಬಳಸ್ಬೋದು, ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಹಾಂ ಸರ್, ಹೌದು ಸರ್. ಇದು ಆಕಳು ಫಾರಮ್ನವರು ಅಥವಾ ಕುರಿ ಫಾರಮ್ನವರು ಇದನ್ನ ಆಕಳು ಫಾರಮ್ಗೆ ಆಕಳಿಗೆಲ್ಲ ಹಾಕೋದಾದ್ರೆ ಹಾಲು ತುಂಬಾ ಇಂಪ್ರೂವ್ ಆಗುತ್ತೆ ಒಂದು, ಮತ್ತೆ ಹಾಲು ಕ್ವಾಲಿಟಿ ಬರುತ್ತೆ.
ಓಕೆ ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಕೆಲವು ಆಕಳುಗಳು ಹಾಲು ಎಷ್ಟೇ ಕರೆದ್ರೂ ಸಹ ಕ್ವಾಲಿಟಿ ಇರೋದಿಲ್ಲ ಸರ್.
ಓಕೆ. ಹಾಂ ಹಾಂ
ಇವತ್ತು ಹಾಲು ಕ್ವಾಲಿಟಿ ಬರುತ್ತೆ ಒಂದು, ಮತ್ತೆ ಆಕಳುಗಳು ಸಹ ತುಂಬಾ ಚೆನ್ನಾಗಾಗುತ್ತೆ ಸರ್. ಅವು ತನ್ನ ಮೈಯನ್ನು ಬಿಟ್ಕೊಳ್ಳೋದಾಗಿರ್ಲಿ ಅಥವಾ ತನ್ನ ದಷ್ಟಪುಷ್ಟತೆಯನ್ನು ಹೆಚ್ಚಿಸ್ಕೊಳ್ಳೋದಾಗಿರ್ಲಿ, ಈ ಶೇಂಗಾ ಹಿಂಡಿ ತಿನ್ನೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ಸರ್. ಮತ್ತೆ ಇದು ಎಸ್ಪೆಷಲಿ ಕುರಿಗಳಿಗೆ, ಈ ಪಟ್ಲಿಗಳೆಲ್ಲ ಸಾಕ್ತಾರೆ ಅಥವಾ ಮರಿಗಳಿಗೆ ಸಾಕ್ತಾರೆ, ಅವರಿಗೆ ತುಂಬಾ ಒಳ್ಳೇದು ಸರ್ ಇದು. ಈ ಮರಿಗೆ ಇದು ಈ ಶೇಂಗಾ ಹಿಂಡಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸರ್.
ಓಕೆ ಸ್ನೇಹಿತರೆ, ಈಗ ನಾವು ಈ ಹಿಂಡಿ ಅಂತಂದ್ರೆ ಕೆಲವರಿಗೆ ಗೊತ್ತಿರುತ್ತೆ ಆಲ್ರೆಡಿ. ಗೊತ್ತಿರೋರ್ಗೆ ಏನಂದ್ರೆ ಸ್ನೇಹಿತರೆ, ನಾವೇನ್ ಇವಾಗ ಈಗ ಶೇಂಗಾ ರಾ ಮೆಟೀರಿಯಲ್ ಹಾಕಿದ್ವಿ, ಇದರಿಂದ ಎಣ್ಣೆ ಬಂದಾದ್ಮೇಲೆ ಏನ್ ಉಳಿಯುತ್ತೋ ಇದನ್ನ ನಾವ್ ಹಿಂಡಿ ಅಂತೀವಿ. ಯಾವುದೇ ಹಿಂಡಿ ಅಂತಂದ್ರೂ ಇದೇ ತರನೇ ಆಗೋದು. ಇವಾಗ ಈ ಶೇಂಗಾ ಹಿಂಡಿ, ಕೊಬ್ಬರಿ ಹಿಂಡಿ ಅಂತ ಇದ್ರ ಉಳಿದಾಗ ಏನ್ ರಾ ಮೆಟೀರಿಯಲ್ ಗಟ್ಟಿ ಪದಾರ್ಥ ಉಳ್ಕೊಂಬತ್ತೆ ಅದು ಹಿಂಡಿ. ಅದು ಈಗ ಅವ್ರು ಹೇಳ್ದಂಗೆ ದನ ಕರುಗಳಲ್ಲಿ ಬಳಸ್ಬೋದು. ಹಿಂಡಿ ಈ ತರ ಇರುತ್ತೆ. ಇವ್ರ ಹತ್ರ ಸ್ಟಾಕ್ ಇದೆ, ಹಿಂಡಿನೂ ಸಿಗುತ್ತೆ. ಓಕೆ.
ಇನ್ನೊಂದೇನಂತಂದ್ ಹೇಳೋದಾದ್ರೆ, ನಾವು ಗಾಣದಿಂದ ತೆಗೆದಿರೋದು ಡೈರೆಕ್ಟ್ ಆಗಿ ಹೀಗೆ ಇದೆ.
ಓಕೆ.
ಈಗ ಚಕ್ಕೆ ಹಿಂಡಿ ಅಂತಂದ ಹೇಳಿ ಬರ್ತಾ ಇದೆ ಸರ್. ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅಂತಂದಾದ್ರೆ, ತೆಳ್ಳಗ್ ಬರುತ್ತೆ, ಪೇಪರ್ ಹಿಂಡಿ ತರ ಬರುತ್ತೆ.
ಓಕೆ, ಪೇಪರ್ ಹಿಂಡಿ ತರ ಬರುತ್ತೆ.
ಪೇಪರ್ ಹಿಂಡಿ ತರ ಬರುತ್ತೆ ಅದು ಸರ್. ಎಕ್ಸ್ಪೆಲ್ಲರ್ ಮಿಷಿನ್ ಅಥವಾ ದೊಡ್ಡ ದೊಡ್ಡ ಎಕ್ಸ್ಪೆಲ್ಲರ್ ಮಿಷಿನ್ ಅಲ್ಲಿ ತೆಗೆದಾಗ ಅದಕ್ಕೆ ಬಾಯ್ಲರ್ ಕೊಟ್ಟು ತೆಗೆದಿರ್ತಾರೆ. ಅಂದ್ರೆ ಫುಲ್ ಹೀಟ್ ಮಾಡಿ ತೆಗೆದಿರ್ತಾರೆ. ಅದರಲ್ಲಿ ಆಯಿಲ್ ಕಂಟೆಂಟ್ ಇರೋದಿಲ್ಲ. ಇಲ್ಲಿ ನಮ್ದು ನೈಜತೆಯಿಂದ ಮಾಡಿರ್ತಕ್ಕಂಥದ್ದು ಆಗಿರೋದ್ರಿಂದ ಇಷ್ಟು ದಪ್ಪ ಇರುತ್ತೆ. ಇದರಲ್ಲಿ ಸಹ 10ರಿಂದ 15% ಆಯಿಲ್ ಪರ್ಸೆಂಟೇಜ್ ಇರುತ್ತೆ.
ಪರ್ಸೆಂಟೇಜ್ ಆಫ್ ಇರುತ್ತೆ.
ಪರ್ಸೆಂಟ್ ಆಫ್ ಇರುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ ಸರ್ ಅದು ಹಿಂಡಿ. ಇನ್ನೊಂದೇನಂದ್ರೆ ಹೇಳೋದಾದ್ರೆ, ಈಗ ನಾವು ಹೊರಗಡೆ ಏನ್ ಪೇಪರ್ ಹಿಂಡಿ ಅಂತ ತರ್ತಾ ಇದೀವಲ್ಲ, ಅದರಲ್ಲಿ ಇವತ್ತು ಅಡಲ್ಟ್ರೇಷನ್ ಆಗ್ತಾ ಇದೆ. ಇವತ್ತು ಏನಂತಂದ ಹೇಳಿದ್ರೆ, ಈಗ ಮರದ ತೌಡು ಸಹ ಬರ್ತಾ ಇದೆ. ಅದನ್ನೆಲ್ಲ ಕೇಳ್ಪಟ್ಟಿದೀವಿ. ಈ ಅಂತರು ಆತರ ಅನುಭವ ಆಗಿರೋರು ಇಲ್ಲಿ ಬಂದು ಬಹಳ ಜನ ಹಣ ಇಲ್ಲ, ಅಲ್ಲಿ ಹೊರಗಡೆ ತಗೊಂಬಂದ ಇದ್ದೆ ಅಥವಾ ಮಾರ್ಕೆಟ್ ಅಲ್ಲಿ ತಗೊಂಬಂದ ಇದ್ದೆ, ಅದು ಈ ತರ ಎಲ್ಲ ಅಡಲ್ಟ್ರೇಷನ್ ಆಗ್ತಾ ಇದೆ ಅಥವಾ ಈ ತರ ಒಟ್ಟಿನ ತೌಡು ಬರ್ತಾ ಇದೆ, ಇದು ನಿಮ್ಮ ಹತ್ರ ಇರೋದು ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತಂದ ಹೇಳಿ ಇಲ್ಲಿಗೆ ಬಂದು ತಗೊಂಡು ಹೋಗೋರು ತುಂಬಾ ಜನ ಇದ್ದಾರೆ ಸರ್.
ಓಕೆ. ಸ್ನೇಹಿತರೆ, ಸಿದ್ದೇಶಣ್ಣವ್ರು ಹೇಳ್ದಂಗೆ ನೀವು ಅವ್ರ ಮಾಹಿತಿ ಕೊಟ್ಟಿದ್ರೆ ನೋಡ್ರಿ, ಹಿಂಡಿ ಈ ತರ ಇರುತ್ತೆ ನೋಡ್ರಿ. ಸ್ಟಾಕ್ ಇಲ್ಲೇ ಇಟ್ಟಿರ್ತಾರೆ ಇವ್ರು, ಇನ್ನೇ ಹೊರಗಡೆಯಿಂದ ಏನ್ ತರಲ್ಲ. ನೀವು ನೇರವಾಗಿ ಬಂದು ಪರ್ಚೇಸ್ ಮಾಡಬಹುದು. ಹಿಂಡಿ ಕ್ವಾಲಿಟಿ ನೋಡ್ರಿ ಗೊತ್ತಾಗುತ್ತೆ. ಆಮೇಲೆ ಅದನ್ನ ಬಳಸಿದ ಮೇಲೆ ಯಾವ್ಯಾವ ತರ ಬದಲಾವಣೆ ಐತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಿಂಡಿ ಇವ್ರ ಹತ್ರ ಸಿಗುತ್ತೆ, ನೀವು ನೇರವಾಗಿ ಬಂದು ಪರ್ಚೇಸ್ ಮಾಡಬಹುದು.
ಹೌದು ಸರ್, ಹೌದು. 2-3% ಮಾತ್ರ ಪೇಪರ್ ಹಿಂಡಿಲಿ 2-3% ಮಾತ್ರ ಆಯಿಲ್ ಕಂಟೆಂಟ್ ಇರುತ್ತೆ. ಈ ನಮ್ಮ ಹಿಂಡಿಲಿ 10ರಿಂದ 15% ಆಯಿಲ್ ಇರುತ್ತೆ.
ಆಯಿಲ್ ಇರುತ್ತೆ.
ಹಂಗಾಗಿ ದನಕರುಗಳಿಗೆ ತುಂಬಾ ಒಳ್ಳೇದು ಸರ್. ಇದು ತುಂಬಾ ಯೋಗ್ಯವಾದದ್ದು. ಬಂದು ಯೂಸ್ ಮಾಡೋದು ತುಂಬಾ ಒಳ್ಳೇದು ಸರ್.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ವೀರೇಶ್ ಸರ್ ಇದ್ದಾರೆ. ಇವರು ಇಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚಿನ ದಿನಗಳಿಂದ ಈ ಗಾಣದ ಎಣ್ಣೆ ಬಳಸ್ತಾ ಇದ್ದಾರೆ. ಈ ಗಾಣದ ಎಣ್ಣೆ ಯಾಕೆ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ತು, ಸ್ಟಾರ್ಟ್ ಮಾಡಿದ್ಮೇಲೆ ಏನೇನು ಬದಲಾವಣೆ ಆಯ್ತು, ಆರೋಗ್ಯ ದೃಷ್ಟಿಯಿಂದ ಆಯಿತು, ಬೇರೆ ಬೇರೆ ಏನೇನೆಲ್ಲ ಅನುಕೂಲ ಪಡ್ಕೊಂಡ್ರು ಅಂತೇಳಿ ಸರ್ ಇದ್ದಾರೆ, ಅವರಿಂದನೇ ಮಾಹಿತಿ ತಗೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಂಡು ಎಷ್ಟು ವರ್ಷದಿಂದ ಬಳಸ್ತಿದ್ದೀರಾ, ಯಾವ ಥರ ಎಣ್ಣೆ ಬಳಸ್ತಾ ಇದ್ದೀರಾ, ಮೊದಲು ಎಣ್ಣೆಗೂ ಈಗ ನೀವು ಗಾಣದ ಎಣ್ಣೆ ಬಳಸಿದ್ಮೇಲೆ ಏನೇನು ಉಪಯೋಗ ಆಯ್ತು ಸ್ವಲ್ಪ ಮಾಹಿತಿ ಕೊಡಿ.
ಸರ್, ನನ್ನ ಹೆಸರು ಬಿ ವೀರೇಶ್ ಅಂತೇಳಿ. ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾನು ಕಳೆದ 2 ವರ್ಷಗಳಿಂದ ಈ ಗಾಣದಿಂದ ತಯಾರಿಸಿರ್ತಕ್ಕಂಥ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಾವು ಹೊರಗಡೆ ಸಿಗ್ತಕ್ಕಂಥ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಎಣ್ಣೆಗಳನ್ನು ಬಳಸ್ತಾ ಇದ್ವಿ. ಆ ಸಮಯದಲ್ಲಿ ನಮಗೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿದ್ವು.
ಮೊಣಕಾಲು ನೋವಾಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಈ ತರ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಇದ್ವು ನಮಗೆ.
ಹ್ಮ್ ಓಕೆ. ಹ್ಮ್
ಆಮೇಲೆ ಒಂದ್ಸಲ ಗೊತ್ತಾಯ್ತು ಇಲ್ಲೇ ಗಾಣದ ಎಣ್ಣೆ ತಯಾರಾಗ್ತಿದೆ ಅಂತೇಳಿ.
ಓಕೆ.
ಖುದ್ದಾಗಿ ನಾವು ಇಲ್ಲಿಗೆ ಬಂದು ನಮ್ಮ ಕಣ್ಣೆದುರಿಗೆ ನಾವು ಧಾನ್ಯಗಳನ್ನ ಹಾಕಿ ಅದರಿಂದ ತೆಗೆದಿರ್ತಕ್ಕಂಥ ಎಣ್ಣೆಯನ್ನು ತಗೊಂಡೋಗಿ ಬಳಸಿದಾಗ ನಿಜಕ್ಕೂ ತುಂಬಾ ಆಶ್ಚರ್ಯಕವಾಗಿರ್ತಕ್ಕಂಥ ಒಂದು ಫಲಿತಾಂಶವನ್ನು ಕಂಡುಕೊಂಡಿದ್ದೀವಿ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ
ಸೊ ಮೊದಲನೇದಾಗಿ ನಮಗೆ ಮೊಣಕಾಲು ನೋವು ಇರ್ತಕ್ಕಂಥದ್ದು ಸಂಪೂರ್ಣವಾಗಿ ನಮ್ಮ ಮನೆಯಲ್ಲಿ ನನಗೆ ನಮ್ಮ ಮನೆಯವರಿಗೆ ಮೊಣಕಾಲು ನೋವು ಇತ್ತು.
ಓಕೆ.
ಅದು ಸಂಪೂರ್ಣವಾಗಿ ಈಗ ನಿರ್ಮೂಲನೆ ಆಗಿದೆ.
ಹಾಂ ಹಾಂ
ಜೊತೆಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು, ಅದು ಕೂಡ ನಿರ್ಮೂಲನೆ ಆಗಿದೆ.
ಹಾಂ ಹಾಂ. ಸರ್, ಇದನ್ನ ಸ್ಟಾರ್ಟ್ ಮಾಡೋಕ್ಕೆ ಎಷ್ಟು ದಿವಸ ಆದಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗಕ್ಕೆ ಶುರುವಾಗುತ್ತೆ?
ಸರ್, ಇದು ಕನಿಷ್ಠ ಅಂದ್ರೆ ನಾವು ಒಂದು 3 ತಿಂಗಳಾದ್ರೂ ಉಪಯೋಗಿಸ್ಬೇಕು ಸರ್.
ಒಂದು ತಿಂಗಳು, 3 ತಿಂಗಳು?
ಯಾಕಂದ್ರೆ ಇಮಿಡಿಯೇಟ್ಲಿ ರಿಸಲ್ಟ್ ಕೊಡಕ್ಕೆ ಇದು ಬೇರೆ ತರ ಇಂಗ್ಲಿಷ್ ಮೆಡಿಸಿನ್ ಅಲ್ಲ ಇದು.
3 ತಿಂಗಳಾದರೂ. ಹಾಂ, ಓಕೆ.
ಸೊ ಗಾಣದ ಎಣ್ಣೆ ಆಗಿರೋದ್ರಿಂದ ಇದನ್ನ ಸ್ವಲ್ಪ ಕಾಲಕ್ರಮೇಣ ಇದ್ರದ್ದು ಒಂದು ಫಲಿತಾಂಶ ಸಿಗುತ್ತೆ.
ಹಾಂ ಓಕೆ.
ಬಟ್ ಶಾಶ್ವತವಾಗಿರ್ತಕ್ಕಂಥ ಫಲಿತಾಂಶ ಪರಿಹಾರ ಕೂಡ ಸಿಗುತ್ತೆ.
ಹಾಂ ಹಾಂ ಹಾಂ
ಹಾಗಾಗಿ ಇದನ್ನ ಎಲ್ಲರೂ ಬಳಸಬೇಕು ಅಂತೇಳಿ ನಾನು ಕೂಡ ಮನವಿ ಮಾಡ್ತೀನಿ. ನಾನು ಕೂಡ ಇದನ್ನ ಈಗ ಬಳಸ್ತಾ ಇದ್ದೀನಿ.
ಹಾಂ. ಓಕೆ ಸರ್, ಇದ್ರದ್ದು ಟೇಸ್ಟ್ ಬರುತ್ತಲ್ಲ, ಮೊದಲು ಮನೆಯಾಗ ಅಡುಗೆ ಮಾಡೋರು, ಈ ಗಾಣದ ಎಣ್ಣೆ ಟೇಸ್ಟ್ ನಿಮಗೆ ಎಷ್ಟು ಅದರೊಂದು ಡಿಫ್ರೆಂಟ್ ಟೇಸ್ಟ್ ಗೊತ್ತಾಗುತ್ತೆ ನಿಮಗೆ?
ಹೌದು ಸರ್. ಸರ್, ಈಗ ಹೊರಗಡೆ ತಂದು ಬಳಸ್ತಕ್ಕಂಥ ಎಣ್ಣೆಯಲ್ಲಿ ನಮಗೆ ಮೊದಲಿನಿಂದ ಅದೇ ಟೇಸ್ಟ್ ಉಂಟಾದ್ರೆ ನಮ್ಗೆ ಅಷ್ಟೊಂದೇನು ರುಚಿ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಸೊ ಈ ಎಣ್ಣೆ ಬಳಸಿದಾಗ ಇದ್ರ ಸ್ಮೆಲ್, ಉದಾಹರಣೆಗೆ ಶೇಂಗಾ ಎಣ್ಣೆ ಇದೆಯಲ್ಲ, ಆ ಕೊಬ್ಬರಿ ಎಣ್ಣೆ ಇರ್ಬೋದು, ಅವನ್ನ ಬಳಸ್ಬೇಕಾದ್ರೆ ತುಂಬಾ ಒಂದು ಅದ್ಭುತವಾಗಿರ್ತಕ್ಕಂಥ ವಾಸನೆ ಬರುತ್ತೆ ಮೊದಲಿಗೆ.
ಓಕೆ. ಹ್ಞೂ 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 ಓಕೆ.
ಜೊತೆ ಊಟ ಮಾಡೋಂಥ ಸಂದರ್ಭದಲ್ಲಿ ಇದ್ರ ಸ್ವಾದ ಸಿಗುತ್ತೆ ನಮಗೆ.
ಹಾಂ ಓಕೆ.
ಆ ಸ್ವಾದವನ್ನು ಅನುಭವಿಸಿದಾಗ ಮಾತ್ರ ನಮ್ಗೆ ಅಡಿಗೆ ರುಚಿನೂ ಇರುತ್ತೆ, ಹೆಚ್ಚಿಗೆ ಊಟ ಮಾಡ್ಬೋದು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹಾಂ ಹಾಂ
ಸೊ ಹಾಗಾಗಿ ಇದರಿಂದ ನಮಗೆ ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಎಸ್ಪೆಷಲಿ ಚಿತ್ರಾನ್ನ, ಈ ಕೆಲವು ಪುಳಿಯೋಗರೆ, ಈ ಕೆಲವೊಂದು ಐಟಮ್ಸ್ಗಳನ್ನ ಮಾಡಿದಾಗ ಅತಿ ಹೆಚ್ಚು ಇದ್ರದ್ದು ಸ್ಮೆಲ್ ಗೊತ್ತಾಗುತ್ತೆ.
ಹಾಂ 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 ಓಕೆ.
ಇನ್ನು ಉಳಿದಂತೆ ಸಾಂಬಾರ್ ಪದಾರ್ಥಗಳಲ್ಲಿ ಅಲ್ಲಿ ಬಳಸಿದಾಗ ಹಳೆ ಎಣ್ಣೆಗೂ ಈ ಎಣ್ಣೆಗೆ ಏನು ವ್ಯತ್ಯಾಸ ಗೊತ್ತಾಗಲ್ಲ, ಆದ್ರೆ ಟೇಸ್ಟ್ ಅಲ್ಲಿ ಗೊತ್ತಾಗುತ್ತೆ, ಸ್ಮೆಲ್ ಅಲ್ಲಿ ಗೊತ್ತಾಗಲ್ಲ, ಆದ್ರೆ ರುಚಿಯಲ್ಲಿ ಮಾತ್ರ ಉತ್ತಮವಾಗಿರ್ತಕ್ಕಂಥ ರುಚಿ ಇರುತ್ತೆ.
ಹಾಂ ಓಕೆ. ಟೇಸ್ಟಲ್ಲಿ ಗೊತ್ತಾಗುತ್ತೆ. ಹಾಂ ಹಾಂ ಓಕೆ.
ಎಸ್ಪೆಷಲಿ ಹೋಳಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸಾವಯವ ಬೆಲ್ಲ ಮತ್ತು ಈ ಒಂದು ಎಣ್ಣೆಯನ್ನ ಬಳಸಿ ಪದಾರ್ಥವನ್ನು ಬಳಸಿ ಮಾಡಿದಾಗ ತುಂಬಾ ರುಚಿಯಾಗಿರ್ತಕ್ಕಂಥ ಅಡಿಗೆ ಆಗಿರುತ್ತೆ ಮತ್ತು ಆರೋಗ್ಯಕರವಾಗಿರ್ತಕ್ಕಂಥ ಅಡಿಗೆ ಸಿದ್ಧವಾಗುತ್ತೆ.
ಹಾಂ ಹಾಂ ಓಕೆ. ಹಾಂ ಹಾಂ. ಓಕೆ ಸರ್, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ? ಒಂದು ತಿಂಗಳಿಗೆ ಎಷ್ಟು ಬೇಕಾಗುತ್ತೆ ನಿಮಗೆ ಎಣ್ಣೆ?
ಸರ್, ನಮ್ಮ ಮನೆಯಲ್ಲಿ ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು, ಒಟ್ಟು 4 ಜನ ಇದೀವಿ ನಾವು.
ಓಕೆ. ಓಕೆ.
ನಾವು ಒಂದು ಸಲಕ್ಕೆ ಏನ್ ಮಾಡ್ತೀವಿ ಅಂದ್ರೆ 5 ಲೀಟರ್, 5ರಿಂದ 6 ಲೀಟರ್ ಎಣ್ಣೆ ಹಾಕಿಸ್ತೀವಿ ಒಂದು ಸಲಕ್ಕೆ.
ಹಾಂ, ಒಂದು ಸರಿ. ಓಕೆ. ಹಾಂ.
ಅದು ಹೆಚ್ಚು ಕಡಿಮೆ ನಮಗೆ ಒಂದು 3.5-4 ತಿಂಗಳು ಬಳಕೆ ಬರುತ್ತೆ ಸರ್.
ಓಕೆ, ಒಂದ್ಸರಿ ಅಷ್ಟು ಹಾಕಿಸ್ಕೊಂಡ್ರೆ ನಿಮ್ಗೆ ಅಷ್ಟು ಬರುತ್ತೆ.
ಅಷ್ಟು ಬರುತ್ತೆ.
ಓಕೆ.
ಇಲ್ಲ, ಇದು ಇದರಲ್ಲಿ ಸತ್ವಯುತ ಇರ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ಇನ್ನು ಸ್ವಲ್ಪ ಪ್ರಮಾಣದಲ್ಲಿ ಬಳಸಿದರೆ ಸಾಕು, ಅಡಿಗೆ ತಯಾರಾಗುತ್ತೆ, ರುಚಿಯಾಗಿರುತ್ತೆ.
ಹ್ಞೂ ಸಾಕಾಗುತ್ತೆ. ಹ್ಞೂ. ಓಕೆ.
ಮೊದಲು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರು ಕೂಡ ಅದು ಮತ್ತೆ ನಮ್ಮ ಕೈಗೆಲ್ಲ ಅಂಟ್ತಾ ಇತ್ತು.
ಹ್ಞೂ ಹ್ಞೂ
ಈ ಅಡಿಗೆ ಈ ಎಣ್ಣೆ ಆ ತರ ಅಂಟೋದಿಲ್ಲ.
ಹ್ಞೂ ಹ್ಞೂ.
ಆಮೇಲೆ ಸ್ವಲ್ಪ ಎಣ್ಣೆಯಲ್ಲೇ ನಾವು ರುಚಿಯಾಗಿರ್ತಕ್ಕಂಥ ಅಡಿಗೆಯನ್ನು ತಯಾರು ಮಾಡ್ತೀವಿ.
ಓಕೆ ಸರ್, ಕೊಬ್ಬರಿ ಎಣ್ಣೆ ಇಲ್ಲ ಬಳಸಿದ್ದೀರಾ?
ಬಳಸಿದ್ದೀವಿ ಸರ್.
ಕೊಬ್ಬರಿ ಎಣ್ಣೆ ನಿಮಗೆ ಮೊದಲು ಬಳಸ್ತಿದ್ದಕ್ಕೂ ಈಗೂ ಚೇಂಜಸ್ ಏನು ಅನಿಸಿದೆ?
ತುಂಬಾ ಚೇಂಜಸ್ ಆಗಿದೆ ಸರ್.
ಓಕೆ.
ಈಗ ನಂದು ಹೇರ್ ಲಾಸ್ ಪ್ರಾಬ್ಲಮ್ ಇತ್ತು ನನಗೆ, ಆಕ್ಚುಲಿ ಕೂದಲು ತುಂಬಾ ಉದುರ್ತಾ ಇತ್ತು.
ಓಕೆ. ಓಕೆ.
ಸೊ ನಾನೇನ್ ಮಾಡಿದೆ, ಇದು ಈಗ ಒರಿಜಿನಲ್ ನನ್ನ ಕಣ್ಣೆದುರಿಗೆ ನಾನು ಒಣಕೊಬ್ಬರಿ ತಗೊಂಡ್ಬಿಟ್ಟು ಹಾಕ್ಸ್ಬಿಟ್ಟು ನಾನು ಎಣ್ಣೆ ತಗೊಂಡೋಗಿ ಆ ಎಣ್ಣೆಯನ್ನೇ ನಾವು ಬಳಸ್ತಾ ಇದ್ದೀವಿ. ಸೊ ಅಲ್ಲಿಂದ ಅಟ್ಲೀಸ್ಟ್ ನನಗೆ ಇರ್ತಕ್ಕಂಥ ಕೂದಲು ಉಳ್ಕೊಂಡಿದೆ, ಜೊತೆಗೆ ಸತ್ವವಾಗಿರ್ತಕ್ಕಂಥ ಒಂದು ಕೂದಲು ಸೊಂಪಾಗಿ ಬೆಳೀತಾ ಇದೆ. ಸೊ ಆಮೇಲೆ ತಲೆನೋವು, ಈ ತಲೆ ಬಿಸಿ ಆಗ್ತಕ್ಕಂಥದ್ದು, ಹೀಟ್ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಿದೆ. ತುಂಬಾ ಒಳ್ಳೆ, ಎಸ್ಪೆಷಲಿ ಕೊಬ್ಬರಿ ಎಣ್ಣೆ ಮಾತ್ರ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗೆ.
ಓಕೆ, ನಿಮಗೆ ಏನ್ ಬೇಕಾಗುತ್ತೋ ಅದನ್ನ ನಿಮಗೆ ಖಾಲಿ ಆದಂಗೆ ನಿಮಗೆ ಬೇಕಾದಂಗೆ ಇಲ್ಲೇ ಬಂದು ಡೈರೆಕ್ಟ್ ಇದು ಮಾಡ್ಕೊಂಡು ಹೋಗ್ತೀರಾ, ತಗೊಂಡು ಹೋಗ್ತೀರಾ.
ಹೌದು ಸರ್, ಹೌದು. ನಮ್ಮ ಕಣ್ಣೆದುರಿಗೆ ನಾವು ಇಲ್ಲಿ ಹಾಕ್ಸ್ಕೊಂಡು ಹೋಗೋದ್ರಿಂದ ಯಾವುದೇ ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಆಗೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಇಲ್ಲಿ ನಾವು ಕಣ್ಣೆದುರಿಗೆ ಇದನ್ನ ಹಾಕ್ಸೋದ್ರಿಂದ ಇಲ್ಲಿ ನೋಡಿ, ಇಲ್ಲಿರ್ತಕ್ಕಂಥ ಐಟಮ್ಸ್ ಅಲ್ಲಿ ಇಲ್ಲಿ ವುಡನ್ನಿಂದ ಮಾಡಿರ್ತಕ್ಕಂಥ ಇದಿದೆ.
ಓಕೆ. ಹೌದು.
ಸೊ ಇದರಲ್ಲಿ ಎಕ್ಸಸ್ ಆಫ್ ಹೀಟು ಆಗಲ್ಲ, ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಲಾಸ್ ಆಗಲ್ಲ.
ಓಕೆ. ಹ್ಮ್ ಹ್ಮ್ ಹೀಟ್ ಆಗಲ್ಲ,
ಸೊ ಹಾಗಾಗಿ ಅದು ಸತ್ವಾಂಶ ಯಥಾ ರೀತಿ ನಮಗೆ ಕೆಳಗಡೆ ದೊರಕೋದ್ರಿಂದ ಅದೇ ಎಣ್ಣೆಯನ್ನ ನಾವು ಹೋಗಿ ಬಳಸ್ತೀವಿ ಸರ್.
ಲಾಸ್ ಆಗಲ್ಲ. ಹ್ಮ್ ಹ್ಮ್ ಓಕೆ. ಓಕೆ.
ಸೊ ಅದು ನ್ಯಾಚುರಲ್ ಆಗಿರ್ತಕ್ಕಂಥ ಎಣ್ಣೆ. ಆಮೇಲೆ 6 ತಿಂಗಳು
ಓಕೆ, ಒಂದು ಎಣ್ಣೆಲಿ ಏನು ಪೋಷಕಾಂಶಗಳು ಬರ್ಬೇಕಿತ್ತ ಪ್ರತಿಯೊಂದು ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ.
ಪ್ಯಾಕೆಟ್ ಎಣ್ಣೆ ತಗೊಳ್ಳೋದಕ್ಕೂ ವ್ಯತ್ಯಾಸ ನೋಡ್ಕೊಂಡ್ರೆ 100.
ಅವು 100ಕ್ಕೆ 100.
ಓಕೆ.
ಅದ್ರದ್ದು ನಮಗೆ ಕಣ್ಣಾರೆ ನೋಡಿರಲ್ಲ ನಾವು, ಪ್ಯಾಕೆಟ್ ಅಲ್ಲಿ ಬಂದಿರುತ್ತೆ ಅಥವಾ ಒಂದು ಇದರಲ್ಲಿ ಬಂದಿರುತ್ತೆ, ಅದನ್ನ ನಾವು ಕಣ್ಣಾರೆ ನೋಡಿಲ್ಲ.
ಹೌದೌದು. ಹ್ಮ್ ಹ್ಮ್
ಡೈರೆಕ್ಟ್ ಹೋಗಿ ನಾವು ಸ್ಟೋರ್ ಹೋಗಿ ತಗೊಂಡ್ ಬಂದು ಬಳಸ್ತಾ ಇರ್ತೀವಿ.
ಹ್ಮ್
ಸೊ ಅದು ನೋಡೋದಕ್ಕೆ ಎಣ್ಣೆ ತರ ಕಾಣಿಸುತ್ತೆ, ಆದ್ರೂ ಕೂಡ ಅದ್ರಲ್ಲಿ ಏನ್ ಇಂಗ್ರೀಡಿಯೆಂಟ್ಸ್ ಇದೆ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಆಮೇಲೆ ಈಗ ನ್ಯಾಚುರಲ್ ನಾವ್ ಹೇಳ್ತಿದೀವಲ್ಲ, ಮೊಣಕಾಲು ನೋವು ಎರಡಿಕೇಟ್ ಆಗಿದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಹೋಗಿದೆ.
ಓಕೆ. ಓಕೆ.
ಆಮೇಲೆ ತೂಕದಲ್ಲೂ ಕೂಡ ನಾವು ಆ ಒಂದು ಸಮತೋಲನವನ್ನ ಕಾಪಾಡಿಕೊಳ್ತಕ್ಕಂಥ ಒಂದು ಎಲ್ಲಾ ಲಕ್ಷಣಗಳು ಈ ಎಣ್ಣೆಯಲ್ಲಿದೆ.
ಹ್ಮ್ ಹ್ಮ್ ಓಕೆ ಸರ್, ಈ ಎಣ್ಣೆ ಒಂದು ವರ್ಷದಿಂದ ಬಳಸ್ತಿದ್ದೀವಿ, ಇದರಿಂದ ಏನೇನು ಉಪಯೋಗ ಆಗುತ್ತೆ, ಯಾವ್ಯಾವ ಥರ ಬಳಸ್ತಿದ್ದೀರಾ ಅಂತೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದೆ ಸರ್. ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ತೆ sir, thank you sir.
Okay Siddeshwara, ಈಗ ಮಿಷಿನ್ ಇಲ್ಸಾಯ್ತು.
ಹಾಂ ಸರ್.
ಈಗ ಫೈನಲ್ ಆಗಿ ಏನೇನಾಯ್ತು, ಇದನ್ನ ಇಂಡಿಯಾ ಇದು ಫುಲ್ ಡ್ರೈ ಆಗೋಯ್ತು, ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಸರ್, ಹೌದು. ಇದು ಫುಲ್ಲು ಎಣ್ಣೆ ಬಂದು ಡ್ರೈ ಆಗಿದೆ.
ಹಾಂ. ಓಕೆ.
ಇದನ್ನೇನು ತೆಗಿಯೋಂಥ ಸ್ಟೇಜ್ಗೆ ತೆಗಿಲೇಬೇಕಾಗುತ್ತೆ.
ಈಗ ಇದನ್ನ ತೆಗಿತೀರಾ? ಇದು ಹಿಂಡಿ, ಇದ್ರ ಕೆಲಸ ಮುಗೀತು.
ಹಾಂ, ತೆಗಿತೇವೆ ಸರ್. ಹೌದು ಸರ್, ಹೌದು. ಇದು ಹಿಂಡಿ, ಇದ್ರ ಕೆಲಸ ಮುಗೀತು ಸರ್.
ಈಗ ಎಣ್ಣೆ ಇಲ್ಲಿ ಬಂದಿದೆ.
ಹೌದು ಸರ್, ಹೌದು. ಅದರ ಎಣ್ಣೆ ಇಷ್ಟು ಬಂದಿದೆ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
15 ಕೆಜಿಗೆ 5 ಲೀಟ್ರ್ ಎಣ್ಣೆ ಬಂದಿದೆ ಸರ್ ಇದಕ್ಕೆ.
ಹಾಂ, ಓಕೆ.
ಹ್ಞೂ.
ಹಾಂ ಹಾಂ
ಇದನ್ನು ತಗೊಂಡೋಗಿ ನಾವು ಡೈರೆಕ್ಟಾಗಿ ಇದನ್ನು ನಾವು ಯಾವುದೇ ಥರದ ಕೃತಕವಾದಂಥ ಮಿಷಿನಲ್ಲಿ ನಾವು ಫಿಲ್ಟರ್ ಮಾಡೋದಿಲ್ಲ.
ಹ್ಞೂ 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 ಹ್ಞೂ
ನ್ಯಾಚುರಲ್ ಆಗಿ ತಗೊಂಡೋಗಿ ಒಂದು ಕಟ್ಟೆ ಮಾಡಿದ್ದೀವಿ.
ಹ್ಞೂ
ನ್ಯಾಚುರಲ್ ಆಗಿಟ್ಟರೆ ಈ ಸೂರ್ಯನ ಕಿರಣಗಳಿಗೆ ಅದು ಸೆಡಿಮೆಂಟೇಷನ್ ಆಗುತ್ತೆ ಸರ್.
ಹ್ಞೂ ಎಷ್ಟೊತ್ತು ಇಡ್ತೀರಾ ಸೂರ್ಯನ ಬಿಸಿಲಿಗೆ?
ಅಂದರೆ ಸರ್, ಇದನ್ನ 2ರಿಂದ 3 ದಿವಸ ಇಡ್ತೀವಿ ಸರ್ ಕಂಪಲ್ಸರಿ.
ಓಕೆ.
2ರಿಂದ 3 ದಿವಸ ಇಟ್ಟಾಗ ಇದರಲ್ಲಿ ಇರ್ತಕ್ಕಂಥ ಗಸಿ ಏನಿರುತ್ತೆ, ಶೇಂಗಾ ಬೀಜದ ಗಸಿ ಏನಿರುತ್ತೆ ಅದೆಲ್ಲ ತಳದಲ್ಲಿ ಕೂರುತ್ತೆ.
ಹಾಂ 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 ಓಕೆ.
ಅದನ್ನ ತೆಗೆದು ಶಿಫ್ಟ್ ಮಾಡಿ ಬೇರೆ ಕಂಟೈನರ್ಗೆ ಹಾಕ್ತೀವಿ, ಅಥವಾ ಇಲ್ಲ ಅಂತಂದು ಹೇಳಿದ್ರೆ ಡೈರೆಕ್ಟಾಗಿ ನಾವು ಬಾಟಲ್ ಮಾಡ್ತೀವಿ.
ಹಾಂ ಹಾಂ ಬಾಟಲ್ ಮಾಡಿ.
ನಾವು ಅದರಲ್ಲಿ ಯಾವುದೇ ಥರದ ಫಿಲ್ಟರ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ.
ಹಾಂ ಹಾಂ ಫಿಲ್ಟ್ರ್ ಮತ್ತು ಆ್ಯಡ್ ಮಾಡೋದು ಎಲ್ಲ ಏನೂ ಇರಲ್ಲ, ಡೈರೆಕ್ಟ್.
ಹಾಂ, ಆ್ಯಡ್ ಮಾಡೋದಿಲ್ಲ.
ಹ್ಞೂ
ಇದೇನಪ್ಪ, ಕೆಲವರು ಈ ಥರ ಇಷ್ಟು ಒಂದು ಅರಿಶಿನ ಬಣ್ಣ ಅಥವಾ ಯೆಲ್ಲೋ ಕಲರ್ ಇದೆ ಅಂತಂದು ಹೇಳಿದ್ರೆ ಅದು ನೈಜತೆನೇ ಆ ಥರ ಬರುತ್ತೆ.
ಹ್ಞೂ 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 ಹ್ಞೂ
ಅದನ್ನ ಅಡಲ್ಟ್ರೇಷನ್ ಮಾಡಿದಾಗ ಅಥವಾ ಅದನ್ನ ಏನಾದ್ರು ಫಿಲ್ಟರ್ ಮಾಡಿದಾಗ ಅದು ಬಣ್ಣ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ, ಈಗ ಶೇಂಗಾ ಎಣ್ಣೆ ನಾವು ಡೈರೆಕ್ಟ್ ಹಾಕಿದಾಗ ಈಗ ಏನ್ ಕಲರ್ ಕಾಣ್ತಿದೆಯೋ ಎಲ್ಲೋ ಕಲರ್, ಇದೇ ಕಲರ್.
ಹೌದು ಸರ್, ಹೌದು, ಈ ಕಲರ್ ಇರುತ್ತೆ ಸರ್ ಅದು.
ಇದು ನಿಜವಾದ ಶೇಂಗಾ ಎಣ್ಣೆ.
ನಿಜವಾದ ಶೇಂಗಾ ಎಣ್ಣೆ.
ಓಕೆ ಓಕೆ
ಈ ತರ ಯೆಲ್ಲೋ ಕಲರ್ ಆಗಿ ಇರುತ್ತೆ.
ಸಡನ್ ಆಗಿ ಬಂದು ಹೊಸ್ತಾ ನೋಡಿದಾಗ ಯಾಕೆ ಈ ತರ ಕಲರ್ ಐತೆ ಅನ್ಸುತ್ತೆ.
ಹೌದು ಸರ್, ಹೌದು. ಕೆಲವರು ಕೇಳೇ ಬಿಡ್ತಾರೆ ಸರ್, ಅದ್ರಾಗೇನಿದೆ. ಕೆಲವರು ಇದೇನು ಇಷ್ಟೊಂದು ಯೆಲ್ಲೋ ಕಲರ್ ಇದೆ, ಶೇಂಗಾ ಎಣ್ಣೆ ಈ ಕಲರ್ ಇರುತ್ತಾ ಅಂತ ಕೇಳ್ತಾರೆ. ಹೌದು, ನ್ಯಾಚುರಲ್ ಕಲರ್ ಅಂತ ಹೇಳಿದ್ರೆ ಅದು ಯೆಲ್ಲೋ ಕಲರ್ ಆಗಿರುತ್ತೆ. ಅದು ಅಡಲ್ಟ್ರೇಷನ್ ಮಾಡಿದಾಗ ಇನ್ನೊಂದು ಬಣ್ಣಕ್ಕೆ ಚೇಂಜ್ ಆಗ್ಬೋದು, ಅಥವಾ ಫಿಲ್ಟರ್ ಮಾಡಿದಾಗ ಚೇಂಜ್ ಆಗಂತ ಚಾನ್ಸಸ್ ಇರುತ್ತೆ. ಇದು ನ್ಯಾಚುರಲ್ ಆಗಿ ಮಾಡಿರ್ತಕ್ಕಂಥದ್ದು ನ್ಯಾಚುರಲ್ ಆಗಿ ಇದೇ ತರ ಇರುತ್ತೆ.
ಓಕೆ ಓಕೆ ಸಿದ್ದೇಶ್ ಅವರು, ಇಲ್ಲಿವರೆಗೂ ನೀವು ಯಾವ ತರ ಈ ಗಾಣದ ಎಣ್ಣೆಯಲ್ಲಿ ನಿಮ್ಮ ಯೂನಿಟ್ ಅಲ್ಲಿ ಪ್ರೋಸೆಸ್ ಆಗುತ್ತೆ, ಶೇಂಗಾ ಎಲ್ಲಿ ತರ್ತೀರಾ, ಕೊಬ್ಬರಿ ನೀವೇ ತಂದು ರೈತರ ಹತ್ರ ಕೊಬ್ಬರಿ ಕೊಂಡ್ಕೊಂಡು ನೀವು ಇಲ್ಲಿ ತಂದು ಸುಲಿಸ್ಬಿಟ್ಟು ನೀವು ಹಾಕೊಡ್ತೀರಾ.
ಸರ್. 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 ಹೌದು ಸರ್.
ಆಮೇಲೆ ಹಿಂಡಿ ಯಾವ್ಯಾವ ತರ ಎಣ್ಣೆ ತೆಗಿತೀರಾ, ಎಷ್ಟೆಷ್ಟು ನಿಮಿಷ ಆಗುತ್ತೆ, ಏನೇನು ಉಪಯೋಗ ಆಗುತ್ತೆ ಅಂತೇಳಿ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿರಿ ಸಿದ್ದೇಶ್ ಅವರೇ.
ಸರ್.
ನಿಮ್ಮ ಈ ಗಾಣದ ಎಣ್ಣೆ ನಿಮಗೆ ಇನ್ನೂ ಒಳ್ಳೊಳ್ಳೆ ಸಕ್ಸಸ್ ಕೊಟ್ಬಿಟ್ಟು ಇನ್ನು ತುಂಬಾ ಜನಕ್ಕೆ ರೀಚ್ ಆಗಲಿ. ನಿಮಗೆ ಈ ಗಾಣದ ಎಣ್ಣೆಯಿಂದ ಸ್ಟಾರ್ಟ್ ಮಾಡಿದ್ರಿಂದ ಒಳ್ಳೇದಾಗ್ಲಿ, ಜನಕ್ಕೂ ಒಳ್ಳೆ ಆರೋಗ್ಯ ದೃಷ್ಟಿ ಇಟ್ಕೊಂಡು ಮಾಡಿದ್ರ ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ನಮಸ್ಕಾರ ಸಿದ್ದೇಶ್ ಅವರೇ.
Thank you sir, ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ, ಶುಭ ದಿನ.